ಎಲ್ಲರಿಗೂ ನಮಸ್ತೆ. ಇಂದಿನ ಸೆಷನ್ನಲ್ಲಿ ನಾನು ರೂಪಕ ಅಲಂಕಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಚಿತ್ರದಲ್ಲಿ ನೋಡ್ತಾ ಇದ್ದೀರಾ ನೀವು ರೂಪಕ ಅಲಂಕಾರ ಹೂ ಮನಸ್ಸು ಅಂತ ಹೇಳಿ ನಾನು ಒಂದು ಕಡೆ ಹೂವಿನ ಚಿತ್ರ ಮತ್ತೊಂದು ಕಡೆ ಮನಸ್ಸು, ಇವೆರಡನ್ನು ಕೂಡ ತೋರಿಸ್ತಾ ಇದು ರೂಪಕ ಅಲಂಕಾರ ಅಂತ ಹೇಳಿ ನಾನು ವಿವರಣೆ ಕೊಡ್ತಾ ಇದ್ದೀನಿ. ಹೂ ಮನಸ್ಸು, ಇದು ರೂಪಕ ಅಲಂಕಾರ. ಇದರ ಲಕ್ಷಣ ಏನು? ಉಪಮೇಯ ಬೇರೆ ಇಲ್ಲ, ಉಪಮಾನ ಬೇರೆ ಇಲ್ಲ, ಎರಡು ಒಂದೇ ಎಂದು ಅಭೇದವ ಕಲ್ಪನೆಯನ್ನು ಹೇಳೋದೇ ರೂಪಕ ಅಲಂಕಾರ. ಉಪಮೇಯ ಬೇರೆ ಅಲ್ಲ, ಉಪಮಾನ ಬೇರೆ ಅಲ್ಲ, ಎರಡೂ ಒಂದೇ ಎಂದು ಭೇದವಿಲ್ಲದೆ ಅಭೇದವನ್ನು ಕಲ್ಪಿಸಿ ಹೇಳೋದೇ ರೂಪಕ ಅಲಂಕಾರ. ಇದರಲ್ಲಿ ಉಪಮೇಯ ಯಾವುದು? ಮನಸ್ಸು ಹತ್ರ ಇದೆ. ಉಪಮಾನ ಯಾವುದು? ಫ್ಲವರ್, ಹೂ, ಫಾರ್ ದೂರ ಇದೆ. ಇವೆರಡರ ನಡುವೆ ಅಭೇದ ಕಲ್ಪಿಸಿ ಹೇಳಿರೋದು ಅಂದರೆ ಎರಡೂ ಬೇರೆ ಅಲ್ಲ, ಎರಡೂ ಕೂಡ ಒಂದೇ ಅಂತ ವರ್ಣನೆ ಮಾಡ್ತಾ ಇರೋದ್ರಿಂದ ಇದನ್ನು ರೂಪಕ ಅಲಂಕಾರ ಅಂತ ಹೇಳಿ ನಾವು ಹೆಸರಿಸ್ಬೋದು. ಉಪಮೇಯ, ಉಪಮಾನ. ಬನ್ನಿ ಮಕ್ಕಳೇ, ಸಮನ್ವಯದಲ್ಲಿ ಹೇಗೆ ರೂಪಕ ಅಲಂಕಾರವನ್ನು ನಾವು ಅರ್ಥೈಸ್ಕೊಳ್ಳೋದು ಅಂತ ನೋಡೋಣ. ಈ ಸಾಲಿನಲ್ಲಿ ಅಂದರೆ ಹೂ ಮನಸ್ಸು ಎಂಬ ಸಾಲಿನಲ್ಲಿ ಉಪಮೇಯವಾದ ಮನಸ್ಸು ಹತ್ರ ಇದೆಯಲ್ಲ, ಮನಸ್ಸು ಬೇರೆಯಲ್ಲ, ಉಪಮಾನವಾದ ಹೂ ಫ್ಲವರ್ ಬೇರೆಯಲ್ಲ, ಎರಡೂ ಒಂದೇ ಎಂದು ಅಭೇದ ಕಲ್ಪಿಸಿ ಹೇಳೋದ್ರಿಂದ ಭೇದ ಇಲ್ಲ, ಟೂ ಇನ್ ಒನ್ ಅಂತ ಹೇಳಿ ಹೇಳೋದ್ರಿಂದ ಇದನ್ನು ನಾವು ರೂಪಕ ಅಲಂಕಾರ ಅಂತ ಹೇಳಿ ಕರಿಬೋದು. ಮುಂದಿನ ಚಿತ್ರವನ್ನು ನೋಡ್ತಾ ಹೋಗೋಣ. ಹಾಗೆ ಇನ್ನೊಂದು ಚಿತ್ರ ನಿಮ್ಮ ಕಣ್ಮುಂದೆ ಇದೆ ಮಕ್ಕಳೇ. ನಿಮ್ಮ ಎಡಭಾಗದಲ್ಲಿ ನೋಡಿ, ಈ ಸೈನ್ಯ, ಸೇನೆ, ಸೋಲ್ಜರ್ಸು ಸಾಗರೋಪಾದಿಯಲ್ಲಿ ಸಾಗರದ ಅಲೆಗಳ ಥರ ನಿರಂತರವಾಗಿ ಬರ್ತಾ ಇರೋದನ್ನು ನೋಡ್ತಾ ಇದ್ದೀರಿ. ಇನ್ನೊಂದು ಕಡೆ ಸಮುದ್ರದಲ್ಲಿ ಅಲೆಗಳು ಅಬ್ಬರ ಯಾವ ರೀತಿ ಒಂದಾದ್ರ ಮೇಲೆ ಒಂದು ಒಂದಾದ್ರ ಮೇಲೆ ಒಂದು ಬರ್ತಾ ಇದೆಯೋ ಆ ಒಂದು ಚಿತ್ರವನ್ನು ನೋಡ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಸೇನಾ ಸಾಗರ ಅಂತ ಹೇಳಿ ನಾವು ಒಂದು ಸಾಲನ್ನು ತಗೊಂಡ್ರೆ ಇದನ್ನು ರೂಪಕ ಅಲಂಕಾರ ಅಂತ ಹೇಳಿ ನಾವು ತೀರ್ಮಾನಿಸ್ಬೋದು. ನೋಡಿ, ಸಾಗರದ ಅಲೆಗಳು ಬೇರೆ ಅಲ್ಲ, ಸೈನ್ಯ ಬೇರೆ ಅಲ್ಲ, ಎರಡೂ ಒಂದೇ ಅಂತ ಭೇದ ಇಲ್ಲದೆ ಅಭೇದ ಕಲ್ಪಿಸಿ ಹೇಳ್ತಾ ಇದೆ ಇದು ಕೂಡ. ಹಾಗಾಗಿ ಇದನ್ನ ರೂಪಕ ಅಲಂಕಾರ ಅಂತ ನಾವು ತಿಳಿಬೋದು.
ಇದು ಫಸ್ಟ್ ಸ್ಟೆಪ್. ಇದು ರೂಪಕ ಅಲಂಕಾರ. ಇದಕ್ಕೂ ಆ ಲಕ್ಷಣದ ಹೆಸರು, ಸಾರಿ, ಅಲಂಕಾರದ ಹೆಸರು ಬರದೆ ಒಂದು ಮಾರ್ಕ್ಸ್ ಕೊಡ್ತಾರೆ. ಲಕ್ಷಣ ಸೇಮ್, ನೀವು ಹೂ ಮನಸ್ಸಲ್ಲಿ ಏನು ನೋಡಿದ್ರಲ್ವ, ಉಪಮೇಯ ಬೇರೆ ಅಲ್ಲ, ಉಪಮಾನ ಬೇರೆ ಅಲ್ಲ, ಎರಡೂ ಒಂದೇ ಅಂತ ಅಭೇದ ಕಲ್ಪಿಸಿ ಹೇಳೋದು ರೂಪಕ ಅಲಂಕಾರ. ಲಕ್ಷಣ ಭಿನ್ನ ವಿಭಿನ್ನವಾಗಿರುತ್ತೆ, ಆದರೆ ಎಲ್ಲವೂ ಬಂದು ಸೇರ್ ಸೇರ್ತಕ್ಕಂಥ ವೃತ್ತ ಸರ್ಕಲ್ ಒಂದೇ ಆಗಿರುತ್ತೆ ಮಕ್ಕಳೇ. ಬರಿಬೋದು ಈ ಒಂದು ಲಕ್ಷಣವನ್ನು ಕೂಡ. ಸೇಮ್ ನಾವೇನು ಹೂ ಮನಸ್ಸಲ್ಲಿ ನಾವು ಅದರ ಸಮನ್ವಯನ ಮಾಡಿದ್ರಿ ಅದೇ ಥರ ಇಲ್ಲೂ ಬರುತ್ತೆ. ಆ ವಸ್ತುಗಳು ಚೇಂಜ್ ಆಗಿರುತ್ತೆ ಅಷ್ಟೇ. ನೋಡಿ, ಅಲ್ಲಿ ಉಪಮೇಯವಾದ ಮನಸ್ಸು ಬಂದರೆ ಇಲ್ಲಿ ಹತ್ರ ಇರೋದು ಉಪಮೇಯನ ಉಪಮೇಯವಾದ ಸೈನ್ಯ, ಸೋಲ್ಜರ್ಸ್ ಹತ್ರನೇ ಇದೆ. ಉಪಮಾನವಾದ ಸಾಗರ ಫಾರ್ ದೂರ ಇದೆ. ಹಾಗಾಗಿ ಇವೆರಡೂ ಬೇರೆ ಅಲ್ಲ, ಸೈನ್ಯ ಬೇರೆ ಅಲ್ಲ, ಸಾಗರದ ಅಲೆಗಳು ಬೇರೆ ಅಲ್ಲ, ಎರಡೂ ಒಂದೇ ಥರ ಕಾಣಿಸ್ತಾ ಇದೆ ಅಂತ ಹೇಳಿ ಭೇದವಿಲ್ಲದೆ ಅಭೇದ ಕಲ್ಪಿಸಿ ಹೇಳೋದ್ರಿಂದ ಇದನ್ನು ನಾವು ನಿಸ್ಸಂದೇಹವಾಗಿ ರೂಪಕ ಅಲಂಕಾರ ಅಂತ ಹೇಳಿ ನಾವು ಇದನ್ನು ಗ್ರಹಿಸ್ಬೋದು. ನಿಮಗೆ ಹೂ ಮನಸ್ಸು ಮತ್ತು ಸೇನಾ ಸಾಗರ ಸರಳವಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಕೂಡ ನಾನು ಸಂಧಿಗಳು, ಸಮಾಸಗಳು ಅಥವಾ ಗಾದೆ, ಪತ್ರಲೇಖನ, ವ್ಯಾಕರಣ ಇವನ್ನೆಲ್ಲ ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು Happy family Manjunath ಅಂತ ಹೇಳಿ. ನೀವು ಹ್ಯಾಪಿಯಾಗಿರಬೇಕು ಅಂತ ಸಂತೋಷವನ್ನೇ ಇಟ್ಕೊಂಡಿದ್ದೀನಿ. ಎಲ್ಲರೂ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.